ಬಹುಭಾಷಾ ನಟ kamal haasan ಕನ್ನಡದ ಮೂಲ ತಮಿಳು ಅನ್ನುವಂತಹ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಈಗ kamal haasan ಹೇಳಿಕೆಗೆ ನಟ ಜಗ್ಗೇಶ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಕನ್ನಡದ ಬಗ್ಗೆ ತಮಿಳು ನಟ kamal haasan ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ kamal haasan ಹೇಳಿಕೆಗೆ ನಟ ಜಗ್ಗೇಶ್ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಕನ್ನಡದ ಉಗಮ ಆಗಿದೆಯಲ್ಲ, ಅದರ ವೃಕ್ಷ ಚಿತ್ರ ಇದನ್ನ ಹಂಚ್ಕೊಂಡಿದ್ದಾರೆ ನಟ ಜಗ್ಗೇಶ್. ಸಿರಿಗನ್ನಡ ಸ್ವಾತಂತ್ರ್ಯ ಹಾಗೆ ಶ್ರೇಷ್ಠ ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ ನಟ ಜಗ್ಗೇಶ್. ಕನ್ನಡ ಭಾಷೆಯ ಉಗಮ ವಿಕಾಸದ ವೃಕ್ಷ ಚಿತ್ರವನ್ನ ಹಂಚಿಕೊಂಡಿದ್ದಾರೆ. ಎಕ್ಸ್ ಖಾತೆಯ ಮೂಲಕ ಕಮಲ್ಗೆ ನಟ ಜಗ್ಗೇಶ್ ಟಾಂಗ್ ಕೊಡ್ತಾ ಇದ್ದಾರೆ. ವಿವಾದಕ್ಕೆ ಮತ್ತೊಂದು ತಿರುವು ಕೊಟ್ಟಿರೋದು ಜಗ್ಗೇಶ್ರ ಪೋಸ್ಟ್. ಬಿಜೆಪಿ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿ ಜಗ್ಗೇಶ್ ಪೋಸ್ಟ್ ಮಾಡಿರೋದು. ಇನ್ನು ಕನ್ನಡದ ಬಗ್ಗೆ ತಮಿಳು ನಟ, ಬಹುಭಾಷಾ ನಟ kamal haasan thug life ಚಲನಚಿತ್ರದ ಆಡಿಯೋ ಲಾಂಚ್ ಕಾರ್ಯಕ್ರಮ ನಡೀತಾ ಇರತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಹೇಳಬೇಕು ಅಂದ್ರೆ ಹಿರಿಯ ನಟ ಶಿವರಾಜ್ ಕುಮಾರ್ ಅವರು ಕೂಡ ಕುಳಿತುಕೊಂಡಿರ್ತಾರೆ. ಅವರನ್ನ ಸ್ವಾಗತ ಮಾಡುವಂತ ಭರದಲ್ಲಿ ತಮಿಳು ನಟ kamal haasan ಕನ್ನಡದ ಮೂಲ ತಮಿಳು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಟೀಕೆ ಟಿಪ್ಪಣಿಗಳು ಕೂಡ ವ್ಯಕ್ತವಾಗ್ತಾ ಇದೆ. ಮುಂದುವರೆದು ಕನ್ನಡ ಪರ ಸಂಘಟನೆಗಳು ಕೂಡ ತೀವ್ರತರವಾದಂತಹ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದೆ. ಇನ್ ಕೇಸ್ kamal haasan ಕ್ಷಮೆಯನ್ನ ಕೇಳದೇ ಇದ್ದಂಥ ಪಕ್ಷದಲ್ಲಿ ಅವರ ಸಿನಿಮಾಗಳನ್ನ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ. If in case ಸಿನಿಮಾವನ್ನ ರಿಲೀಸ್ ಮಾಡಿದ್ರು ಕೂಡ ಚಿತ್ರರಂಗವನ್ನ ನಾವು ಧ್ವಂಸ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದ್ರ ಮಧ್ಯದಲ್ಲಿ ನಿನ್ನೆ ಕೂಡ ಡಿಂಪಲ್ ಕ್ವೀನ್ ರಚಿತಾರಾಮ್ ಅವರು ಕೂಡ ಒಂಥರ ಪರೋಕ್ಷವಾಗಿ ಟಾಂಟ್ ಕೊಟ್ಟಿದ್ರು. ಇವತ್ತು kamal haasan ಹೇಳಿಕೆಗೆ ನಟ ಜಗ್ಗೇಶ್ ಕೂಡ ತಿರುಗೇಟನ್ನ ಕೊಟ್ಟಿರೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈ ಟ್ವೀಟ್ ಅನ್ನ ಮೊದಲು ಬಿಜೆಪಿಯವರು ಮಾಡಿದ್ರು, ಅದಾದ್ಮೇಲೆ ಅದನ್ನ ರೀಟ್ವೀಟ್ ಮಾಡಿರೋದು. ಅಂದ್ರೆ ಕನ್ನಡದ ಉಗಮ, ಅದರ ಹುಟ್ಟು, ಅದರ ಮೂಲ ಹೇಗೆ ಶುರುವಾಯಿತು, ಅದರ ವೃಕ್ಷ ಚಿತ್ರವನ್ನ ತೋರಿಸಿರೋದು. ಹೀಗಾಗಿ ಬಿಜೆಪಿ ಟ್ವೀಟ್ ಅನ್ನ ರೀಟ್ವೀಟ್ ಮಾಡಿ ಜಗ್ಗೇಶ್ ಅವರು ಮತ್ತೆ ವಿವಾದಕ್ಕೆ ತೆರೆ ಎಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಟೀಕೆ ಟಿಪ್ಪಣಿಗಳು ಕೂಡ ಭರಪೂರ್ವವಾಗಿ ಬರ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯ ನಟ ಶಿವರಾಜ್ ಕುಮಾರ್ ಮಾತ್ರ ತುಟಿಕ್ ಪಿಟಿಕ್ ಅಂತ ಇಲ್ಲ. ಯಾವ ಕಾರಣಕ್ಕೆ kamal haasan ಈ ರೀತಿ ಮಾತನಾಡಿದ್ರು ಪ್ರಶ್ನೆ ಮಾಡ್ತಾ ಇಲ್ಲ. ಒಂದ್ ಕಡೆ ನೆಲ ಜಲ ನಾಡು ನುಡಿ ಅಂತ ಬಂದ್ರೆ ಕನ್ನಡ ಚಲನಚಿತ್ರದ ನಟ ನಟಿಯರು ನಿಂತ್ಕೊಳ್ಬೇಕಾಗತ್ತೆ. ಹೇಳ್ಬೇಕು ಅಂತ ಹೇಳಿದ್ರೆ ಆಗಿನ ಒಂದು ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಅಣ್ಣವರಿದ್ದಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಹೋರಾಟಕ್ಕೆ ಮುಂದಾಗ್ತಾ ಇದ್ರು. ಆದ್ರೆ ಈಗಿನ ನಟರು ಯಾವುದೇ ಮಾತುಗಳನ್ನು ಆಡ್ತಾ ಇಲ್ಲ. ಕೇವಲ ಬೆರಳೆಣಿಕೆ ಅಷ್ಟೇ ನಟ ನಟಿಯರು kamal haasan ವಿರುದ್ಧ ಮಾತೆತ್ತುತ್ತಾ ಇರೋದು. ಅಂದ್ರೆ ಈ ಹಿಂದೆಯೂ ಕೂಡ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ನಾಲಿಗೆಯನ್ನ ಹರಿಬಿಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಸೋನು ನಿಗಮ್ ಅವರು ಕನ್ನಡಕ್ಕೂ ಪಹಲ್ಗಾಮ್ ಅಟ್ಯಾಕ್ಗೂ ಕೂಡ ಲಿಂಕ್ ಮಾಡಿದ್ರು. ಅದಾದ್ಮೇಲೆ FIR ಆಯ್ತು. ಆ ವಿಚಾರ ತಣ್ಣಗಾಗ್ತಾ ಇದೆ ಅನ್ನುವಷ್ಟರಲ್ಲಿ kamal haasan ಅವರು ಮತ್ತೆ ವಿವಾದಾತ್ಮಕ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು.